ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತಿನ ಸಿ ಪ್ರೋಮೋ ವಿಡಿಯೋದಲ್ಲಿ ಏನಾಗ್ತಿದೆ ಅಂತ ನೋಡೋದಾದರೆ, ದತ್ತ ಬಂದ್ಬಿಟ್ಟು ಅಲ್ಲಿಗೆ ಹೋಗಲೇಬೇಕಾ ಇವಾಗ ಅಂತ ಕೇಳ್ತಾ ಇರ್ತಾನೆ. ಆದರೂ ಕೂಡ ದೃಷ್ಟಿ ಸೈಲೆಂಟಾಗಿರ್ತಾಳೆ. ಯಾಕಂದ್ರೆ ಅವಳಿಗೆ ಏನು ಅನ್ನೋದು ಅರ್ಥನೇ ಆಗ್ತಾ ಇರಲ್ಲ. ದತ್ತ ಮತ್ತೆ ಏನು ಇವಾಗ ಹನಿಮೂನಿಗೆ ಹೋಗೋದಾ ಅಂತ ಕೇಳ್ತಾನೆ. ಏನು ನನ್ನನ್ನು ಕೇಳ್ತಾ ಇದ್ದೀರಾ ನೀವು ಅಂತಿರ್ತಾರೆ. ಫಸ್ಟಿಗೆ ದೃಷ್ಟಿ ಏನಂತಾಳೆ ಅಂದರೆ, ಇಲ್ಲ ನಾನು ಯಾವುದಕ್ಕೂ ಕೂಡ ನೀವು ಹ್ಞೂ ಅಂತ ಇರಲಲ್ವ, ಅದಕ್ಕೆ ನನ್ನೇ ಕರಿತಾ ಇದ್ದೀರೇನೋ ಅಂದ್ಕೊಂಡೆ ನಾನು ಅಂತ ಅಂದ್ಲು ದೃಷ್ಟಿ ಅಂತ ಇರ್ತಾಳೆ. ಇಲ್ಲ ನಿನ್ನನ್ನೆಲ್ಲ ಯಜಮಾನ್ತಿ, ಪಕ್ಕದ ಮನೆಯವಳನ್ನ ಕರಿತಾ ಇದ್ದೀನಿ ಅಂತ. ಆವಾಗ ದೃಷ್ಟಿಗೆ ತುಂಬ ಅಂದರೆ ತುಂಬಾ ಖುಷಿ ಆಗಿಬಿಟ್ಟಿರುತ್ತೆ. ದೃಷ್ಟಿಗೆ ಏನು ಹನಿಮೂನಿಗೆ ಹೋಗೋಣ ಅಂತ ಇದ್ದಾರೆ ಅಂತೇಳ್ಬಿಟ್ಟು. ಆವಾಗ ದತ್ತ ಹೇಳ್ತಾ, ಏನೇ ಯಜಮಾನ್ತಿ ನಿನ್ನ ಕಡೆಯಿಂದ ಏನು ಮಾತು ಬರ್ತಾನೇ ಇಲ್ಲ, ಹೋಗೋದೋ ಬೇಡವಾ ಹೇಳು. ನೀವೇನು ಹೇಳ್ತೀರೋ ಅದೇ ಥರ ರೀ ನಾನು, ನೀವು ಹೇಗೆ ಹೇಳ್ತೀರೋ ಹೋಗೋಣ ಅಂದರೆ ಹೋಗೋಣ, ಬೇಡ ಅಂದರೆ ಬೇಡ ರೀ ಅಂತ ದೃಷ್ಟಿ ಹೇಳ್ತಾ ಇರ್ತಾರೆ. ಸರಿ ಸರಿ ಆಯಿತು ಬಿಡು ಅಂತ ಹೇಳ್ತಾನೆ ದತ್ತ. ನೋಡೋಣ, ಫುಲ್ ವಿಡಿಯೋ ಬೇಕಾಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you for watching, keep support, thank you.